ಮಾಡಿ ಅದಕ್ಕೆ ನಾವು ನೀವು ಚೆನ್ನಾಗಿ ಹೇಳಿದ್ರಿ ಸಣ್ಣ ಪತ್ರಿಕೆಗಳ ತವರೂರು ನಾವು ಹಿಂದೆ ಎಲ್ಲ ಈ ಸಾಧ್ವಿ ಪತ್ರಿಕೆ ಇದೆಯಲ್ಲ ಅದ ಯಾವಾಗ ಬರ್ತದೆ ಅಂತ ಕಾಯ್ಕ ಕೂತಿರ್ತಿದ್ದವು ಈಗ ಥರ ಇದೆಯಾ ಪರಿಸ್ಥಿತಿ ಸಾಧ್ವಿ ಪತ್ರಿಕೆ ಬರೋದು ಸಾಯಂಕಾಲ ಯಾವಾಗ ಬರ್ತದಪ್ಪ ಅಂತ ಕಾಯ್ಕ ಕೂತ್ಕೊಂಡಿರಿ ಯಾಕಂತಂದರೆ ಮೈಸೂರು ನಗರಕ್ಕೆ ಸೀಮಿತವಾದಂಥ ಅನೇಕ ಸುದ್ದಿಗಳು ಅದರಲ್ಲಿ ಸಿಗ್ತಾ ಇತ್ತು ಅದನ್ನು ತಿಳ್ಕೊಳ್ತಕ್ಕಂಥ ಕುತೂಹಲ ಇತ್ತು ಯಾವಾಗಲೂ ಪತ್ರಿಕೆ ಇವತ್ತು ಇವತ್ತೇನಿದೆ ಅಂತಕ್ಕಂಥ ಕುತೂಹಲ ಇರಬೇಕು ಆ ಆಸಕ್ತಿ ಬೆಳೆಸ್ಬೇಕು ಆ ಕುತೂಹಲ ಆಸಕ್ತಿ ಇಲ್ಲದೆ ಹೋದರೆ ನೀವು ಪತ್ರಿಕಾ ರಂಗ ನಾವು ನನ್ನ ಪ್ರಕಾರ ಪತ್ರಿಕಾ ರಂಗ ತನ್ನ ಜವಾಬ್ದಾರಿಯನ್ನು ಮರ್ತಿದೆ ಅಂತ ಹೇಳ ಆಗ್ತದೆ ಇದನ್ನು ಮಾಡಬೇಕಾಗತ್ತೆ ಈಗ ಒಂದೊಂದು ಸಾರಿ ಅನಗತ್ಯ ವಿಚಾರಗಳನ್ನು ಭಾಳ ದೊಡ್ಡದಾಗಿ ಮಾಡಿಬಿಡೋದು ಅದಕ್ಕೆ ಭಾಳ ವೈಭವೀಕರಿಸ್ಬಿಡೋದು ಅನಗತ್ಯ ಈಗ ನಾನು ನನ್ನ ಕಾರ್ ಮೇಲೆ ಕಾಗೆ ಕೂತ್ಕೊಂಡಿತ್ತಪ್ಪ ಆ ಕಾಗೆ ಕೂತ್ಕೊಂಡ್ರೆ ನಿಮ್ಗೇನು ಏನು ಕಷ್ಟ ಸಮಾಜಕ್ಕೆ ಏನು ಕಷ್ಟ ಹ್ಞೂ ಹೇಳಿ ನೋಡೋಣ ಅದಕ್ಕೆ ಒಂದು ವ್ಯಾಖ್ಯಾನ ಒಂದು ಏನು ಚರ್ಚೆ ಏನಪ್ಪ ಅಂತಂದ್ರೆ ಸಿದ್ದರಾಮಯ್ಯನವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು ಅದು ಯಾರು ಯಾರ್ಯಾರು ಕೊಟ್ಟರು ನಿಮಗೆ ಹಾಂ ಯಾರು ಹೇಳ್ಕೊಡ್ರಿ ಹೇಳಿ ನೋಡೋಣ ನಾನು ಅಧಿಕಾರ ಹೋಯ್ತಾ ಅದಾದ್ಮೇಲೆ ಮೂರು ವರ್ಷ ಇದ್ದೆ ನಾನು ಮುಖ್ಯಮಂತ್ರಿಯಾಗಿ ಚಾಮರಾಜ್ರು ಕೊಟ್ಟೋದ್ರೆ ಅಧಿಕಾರ ಊಟೋಗ್ಬಿಡ್ತದೆ ಅಂತ ಇಂಥವೆಲ್ಲ ಅಪ್ಪ ಮೌಟಿಗಳನ್ನ ಕಂದಾಚಾರಗಳನ್ನು ನೀವೇ ಬೆಳೆಸ್ಬಾರ್ದು ಅವನ್ನ ಜನಗಳಿಂದ ಜನರಲ್ಲಿ ಜಾಗೃತಿ ಬರಬೇಕಲ್ಲ ಬಸವಾದಿ ಶರಣರು ಎಂಟುನೂರೈವತ್ತು ವರ್ಷಗಳ ಹಿಂದೆನೇ ಈ ಕಂದಾಚಾರ ಮೌಢ್ಯಗಳ ವಿರುದ್ಧವಾಗಿ ಧ್ವನಿ ಎತ್ತಿದ್ರು ವೈಚಾರಿಕತೆ ಬೆಳೆಸ್ಕೊಳ್ರಿ ಅಂತ ಹೇಳೋರು ಆ ವೈಚಾರಿಕತೆ ಬೆಳೆಸ್ಕೊಳ್ಳೋದು ಬಿಟ್ಬಿಟ್ಟು ಈ ಥರ ಮಾಡೋದು ಆಮೇಲೆ ಗಂಡ ಹೆಣ್ತರು ಜಗಳ ಅಂದ್ರೆ ನಿಮ್ಗೇನು ಕೆಲಸ ಕಷ್ಟ ಗಂಡ ಹೆಣ್ತಗಳನ್ನೇ ದೊಡ್ಡದಾಗ ಮಾಡಿಬಿಡೋದು ಅಂತ ಟಿ ವಿ ಚಾನೆಲ್ಗಳಲ್ಲಿ ಏನು ಹದಿನೈದು ಬೆಳಗ್ಗೆಯಿಂದ ತಿರ್ಗಾ ಮುರುಘಾ ತಿರ್ಗಾ ಮುರುಘ ತೋರ್ಸೋದು ಅದನ್ನು ಏನು ಅದ್ರ ಬಯಲಿಗೆ ತಗೊಬಂದು ಅವ್ರ ಮಾನ ಮರ್ಯಾದಿನೆಲ್ಲ ಕಳೆಯೋದು ಆಯ್ತು ಗಂಡ ಹೆಂಡ್ತಿದ ಜಗಳ ಆಯ್ತಾರೆ ಗಾದೆ ಇದೆ ಗಂಡ ಹೆಂಡ್ತಿದ ಜಗಳ ಉಂಡು ಮಲಗೋರಿಗೆ ಅಂತ ಏನಪ್ಪ ಮುಗುರು ಉಂಡು ಮಲಗವರಿಗೆ ಅಂತ ಗಂಡ ಹೆಣ್ತಿದ ಜಗಳ ಉಂಡು ಮಲಗೋವರಿಗೆ ಅಂತ ಇರ್ತದೆ ಅದನ್ನ ಯಾಕೆ ದೊಡ್ಡದು ಮಾಡಕ್ಕೆ ಹೋದ್ರಿ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಇವೆಲ್ಲ ಆಮೇಲೆ ಊಹಾಪೋಹಾ ಪತ್ರಿಕೋದ್ಯಮ ಅದೇನು ಊಹಾಪೋಹ ಮುಖ ನೋಡ್ಬಿಟ್ಟು ಹೇಳೋದು ಹಿಂಗೆ ಮಂಜೇಗೌಡ ಹಿಂಗೆ ಯೋಚನೆ ಮಾಡ್ತಾ ಇರಬಹುದು ಊಹಾಪೋಹದ ರಾಜಕಾರಣ ನನ್ಗೆ ಅರ್ಥನೇ ಆಗೋದಿಲ್ಲ ನಮ್ಮ ಮಾಧ್ಯಮ ಅಂದರೆ ಇದೇನಾ ಊಹಾಪೋಹ ಅಂತ ಇದ್ರು ಆಮೇಲೆ ಈಗ ಇನ್ನೊಂದು ಶುರುವಾಗ್ಬಿಟ್ಟದೆ ಏನಪ್ಪಾ ಅಂತಂದ್ರೆ ಅವ್ರು ಹಿಂಗೆ ಹೇಳಿದ್ರು ನೀವು ಹೆಂಗೆ ಹೇಳಿ ಏನು ಹೇಳ್ತೀರಿ ಅವ್ರು ಹೇಳ್ತಾರಪ್ಪ ನೀವು ಬರೆಯಾಗಿದ್ರು ಬರೀರಿ ಉಪಯೋಗ ಆಗೋದಾರ ಸಮಾಜಕ್ಕೆ ಇಲ್ಲ ಬಿಟ್ಬಿಡಿ ಅದಕ್ಕೆ ನನಗೇನು ಕೇಳೋದು ಅವ್ರು ಹಿಂಗೆ ಹೇಳಿದ್ರು ನೀವು ಹೆಂಗೆ ಏನು ಹೇಳ್ತೀರಿ ಏನ್ರಿ ಅದು ಯಾರು ಪತ್ರಿಕೆ ಹೋಗಿ ಅದಕ್ಕೆ ತರಬೇತಿ ಎಲ್ಲ ಕೊಡಿರಿ ಸರಿಯಾಗಿ ತರಬೇತಿ ಎಲ್ಲ ಕೊಡ್ರಿ ಹಿಂಗೆಲ್ಲ ತರಬೇತಿ ಆಗ್ಬೇಕಲ್ವಾ ಈ ಥರದ್ದೆಲ್ಲ ಮಾಡಿ ಏನಾಗ್ತದೆ ಪತ್ರಿಕೋದ್ಯಮ ಓದ್ಯದವರೆಲ್ಲ ಬಂದ್ಬಿಡ್ತಾರೆ ಪತ್ರಿಕಾ ಮಾಧ್ಯಮ ಕ್ಷೇತ್ರಕ್ಕೆ ಅದೇ ಬಂದಿರೋ ತಾಪತ್ರಯ ಯಾವುದೇ ಕ್ಷೇತ್ರ ಇರಲಿ ವೃತ್ತಿಪರತೆ ಇರಬೇಕು ನಾವು ಸುದ್ದಿ ಕೊಡ್ತಕ್ಕಂಥದ್ದು ಸಮಾಜಕ್ಕೆ ಒಳ್ಳೆಯದಾಗ್ತದ ಇಲ್ವ ಇದರಿಂದ ಕೆಟ್ಟದಾಗ್ತದ ಇಲ್ವ ಸಮಾಜಕ್ಕೆ ಏನಾದ್ರು ಇದು ಜಾಗೃತಿ ಉಂಟು ಮಾಡ್ತದ ಇಲ್ವಾ ಸಮಾಜದಲ್ಲಿ ಬದಲಾವಣೆ ತರಲಿಕ್ಕೆ ಇದು ಉಪಯೋಗನ ಇಲ್ವ ಈ ಥರದ್ದೆಲ್ಲ ಯೋಚನೆ ಮಾಡಿ ಇಷ್ಟಾದರೂ ಕೂಡ ನಾನು ಫ್ರೀಡಮ್ ಆಫ್ ಸ್ಪೀಚ್ಗೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ಗೆ ಬದ್ಧವಾಗಿರ್ತಕ್ಕಂಥದ್ದು ಫ್ರೀಡಮ್ ಆಫ್ ಸ್ಪೀಚ್ ಫ್ರೀಡಮ್ ಆಫ್ ಸ್ಪೀಚ್ ನಾನು ಇವತ್ತಿನವ್ರಿಗೆ ನನ್ನ ವಿರುದ್ಧ ಯಾರು ಬರ್ಕಂಡ್ರು ಕೂಡ ಯಾಕ್ರಿ ಬರ್ದ್ರಿ ಅಂತ ಕೇಳಕ್ಕೆ ಹೋಗಲ್ಲ ನಾನು ಕೇಳೋದು ಇಲ್ಲ ಯಾಕ್ರಿ ಬರ್ದ್ರಿ ಭಾಳ ಜನ ಕೇಳ್ತಾರೆ ಯಾಕೆ ರೀ ಬರದ್ರಿ ವಿರುದ್ಧ ಅಂತ ನಾನು ಯಾವ ಟಿ ವಿ ಚಾನೆಲ್ನವರ್ಗು ಯಾವ ಪತ್ರಿಕೆಯವ್ರಿಗೂ ಇವತ್ತಿನವರಿಗೆ ಫೋನ್ ಮಾಡಿರ್ತಕ್ಕಂಥ ನಿದರ್ಶನ ಇಲ್ಲ ಯಾಕಂತಂದರೆ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ನು ಫ್ರೀಡಮ್ ಆಫ್ ಸ್ಪೀಚು ಇರಬೇಕು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಫ್ರೀಡಮ್ ಆಫ್ ಸ್ಪೀಚು ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇರಬೇಕು ಅದನ್ನು ಬಂದ್ ಮಾಡ್ತಕ್ಕಂಥದ್ದಲ್ಲ ಸೊ ಇದು ನಾವು ಪ್ರತಿಯೊಬ್ಬರು ಕೂಡ ಇದಕ್ಕೆ ಸಂವಿಧಾನದಲ್ಲಿ ಸಂವಿಧಾನದಲ್ಲಿಲ್ಲ ಅವಕಾಶಗಳನ್ನು ಕೊಟ್ಟಿದ್ದಾರೆ ಸೆವೆನ್ ಫ್ರೀಡಮ್ಸ್ ಹೇಳಿದ್ದಾರೆ ಯಾಕೆ ಕೊಟ್ಟಿದ್ದಾರೆ ಅವರು ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದರಿಂದ ಸಮಾಜದಲ್ಲಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡೋಕ್ಕೆ ಭವಿಷ್ಯದ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಕಾರಣಕ್ಕೋಸ್ಕರ ಇದು ತಲೆಯಲ್ಲಿ ಇರ್ಬೇಕು ಹಿಂಗೆ ಇರಬೇಕಾ ಈಗ ಸ್ವಾತಂತ್ರ್ಯ ಬಂದು ಎಷ್ಟು ವರ್ಷ ಆಯ್ತು ಸಾವಿರದ ಒಂಬೈನೂರ ನಲವತ್ತೇಳು ಈಗ ಸಾವಿರದ ಎರಡು ಸಾವಿರದ ಇಪ್ಪತ್ತ್ ಇನ್ನು ಎಷ್ಟು ವರ್ಷ ಹಿಂಗೇ ಇರಬೇಕು ಸಮಾಜ ಹೀಗೆ ಇರಬೇಕಾ ಅಸಮಾನತೆಯೇ ಇರಬೇಕಾ ಸೊ ಈ ಅಸಮಾನತೆ ಹೋಗ್ಬೇಕಲ್ಲ ಹೋಗ್ಬೇಕು ಅನ್ನೋದೇ ಸಮಾಜ ಸಂವಿಧಾನದಲ್ಲಿ ಹೇಳಿರೋದು ಆಮೇಲೆ ಈ ಸಂವಿಧಾನ ವಿರೋಧ ಮಾಡೋವ್ರಿಗೂ ಕೂಡ ಅಷ್ಟೇ ಗೌರವದಿಂದ ಕಾಣೋದು ಏ ಅವ್ರ ಅಭಿಪ್ರಾಯ ಹೇಳೋರಪ್ಪ ಇಂಥವೆಲ್ಲ ಇರಬಾರದು ಸಂವಿಧಾನ ವಿರೋಧಿ ಅಂತ ಕರಿಬೇಕು ಅವರಿಗೆ ನಮ್ಮ ದೇಶ ಒಪ್ಕೊಂಡಿರೋದು ಇದು ಸಂವಿಧಾನ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಪ್ಕೊಂಡಿರೋದು ಈಗ ಪ್ರಿಯಾಂಬಲ್ನ ಇಲ್ಲಿ ಹಾಡಿದ್ರು ಯಾಕೆ ಹಾಡ್ತೀವಿ ಪ್ರಿಯಾಂಬಲ್ ಎಲ್ರಿಗೂ ಗೊತ್ತಾಗಬೇಕು ಸಂವಿಧಾನದ ಮೂಲಕ ಎಂಥ ಸಮಾಜ ಎಂಥ ದೇಶ ನಿರ್ಮಾಣ ಆಗಬೇಕು ಅಂತ ಬಯಸಿದ್ರು ಸಂವಿಧಾನದ ಕರ್ತೃಗಳು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಯಾವ ರೀತಿ ಬಯಸಿದ್ರು ಇದು ಗೊತ್ತಾಗಬೇಕಲ್ಲಪ್ಪ ಸಂವಿಧಾನದಲ್ಲೇ ಇವೆಲ್ಲ ಹೇಳಿರೋದ ನಿಮಗೆಲ್ಲ ಮಾಧ್ಯಮದವರ ಪಾತ್ರ ಭಾಳ ಪ್ರಮುಖ ಮುಖ್ಯ ಅಂತೇಳಿ ಹೇಳಿರೋದು ಸಂವಿಧಾನದಲ್ಲೇ ಮತ್ತು ನಿಮ್ಮನ್ನು ನಾಲ್ಕನೇ ಸ್ತಂಭ ಅಂತ ಯಾಕೆ ಕರಿತಿದ್ರು ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭ ಉಪಯೋಗ ಕರಿತೀವಿ ನೀವು ಬಹಳ ಮುಖ್ಯ